ಇದು
ತೋಟದ ಸಮಸ್ಯೆ ಅಂತಂದರೆ ಇವಾಗ ಆ, ಹಿಂಗಾರು ಅಂತ ಉದ್ರದ್ ಬರುತ್ತೆ.
ಹ್ಞೂ
ಅದು ಈ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಓಕೆ.
ಆ, ಕೆಲವರು ತುತ್ತೆ ಸುಣ್ಣ ಆಗಲಿ ಎಲ್ಲ ಸ್ಪ್ರೇ ಮಾಡ್ತಿರ್ತಾರೆ.
ಹ್ಞೂ
ಒಂದು ಟೈಮ್ ಮಾಡಿದ್ರೆ ಎರಡು ಎರಡು ಟೈಮ್ ಮಾಡಬಾರ್ದ್ರಿ ಅದನ್ನ ಸರ್ ಹೇಳ್ಬೇಕಪ್ಪ ಅಂತಂದರೆ.
ಹ್ಞೂ
ಆ್ಯಕ್ಚುಲಿ ಇಪ್ಪತ್ತು ದಿನ ಬಿಟ್ಟು ಸ್ಪ್ರೇ ಮಾಡಿದರೆ ಒಂಥರ ಬೂದಿ ರೋಗ ಬಂದಂಗೆ ಬರುತ್ತೆ.
ಹ್ಞೂ ಹ್ಞೂ
ಅವಾಗ ಏನಿರುತ್ತಲ್ಲ, ನಮ್ಮ ಬಾಯಿನ ಕಂಪ್ನಿಯಿಂದ ಸೊಲಮನ್ನು ಮತ್ತು ಅಂಟ್ರಕಲ್ಲು ಜೊತೆ ಕೊಡ್ತಿರ್ತೀವಿ.
ಹ್ಞೂ
ಸುಳಿ ರೋಗ ಮತ್ತು ಹಿಂಗಾರು ಅದ್ರ ಜೊತೆ ಎಲ್ಲ ಸ್ಪ್ರೆಡ್ ಸ್ಪ್ರೆಡ್ ಆಗಲು ಕಡಿಮೆ ಆಗುತ್ತೆ ನೋ- ರೋಗ ನಿರೋಧಕಗಳು. ಅದ್ರ ಜೊತೆ ರಿಜೆಂಟ್ ಅಂತ ಬರುತ್ತೆ, ಬೇರೆಗಳು ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿ ಬೇರೆಗಳು ರೋಗ ಲಕ್ಷಣಗಳು ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ನಾವು ಸಿಂಪಡಣೆ ಮಾಡ್ತಿದ್ದೇವೆ. ಎಲ್ಲ ರೈತರಿಗೂ ಚಿಕ್ಕ ಹಿರಿಯ ಹಿರಿಯ ಜಂಬೂರ್ ಆಗಿರ್ಬೋದು, ಚಿಕ್ಕ ಜಂಬೂರ್ ಆಗಿರ್ಬೋದು, ಸುಣ್ಣದ ಕೊಪ್ಪ, ಅಡ್ಗಂಟಿ ಭಾಗ ಎಲ್ಲ ಕಡೆಯೂ ಇವಾಗ ಸ್ಪ್ರೇ ಆಲ್ರೆಡಿ ಹೋಗ್ತೀವಿ ಸರ್ ನಮ್ಮದು ಬಾಯರ್ ಕಂಪ್ನಿ.
ಹ್ಞೂ ಹ್ಞೂ ಹ್ಞೂ
ಇದಿಷ್ಟು ಇಷ್ಟಂತೂ ನಾವು ಸರ್ ಹೇಳ್ತೇವೆ ನಾವು.
ಈ ರೋಗ ಈಗ ಒಂದು ಔಷಧಿ ಹೊಡೆದು ಎಷ್ಟು ದಿನದಲ್ಲಿ ಕಂಟ್ರೋಲ್ ಆಗುತ್ತೆ?
ಆ, ಒಂದು ಹದಿನೈದು ಸಲ ಕಂಟ್ರೋಲ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹದಿನೈದು ಸಲ ಕಂಟ್ರೋಲ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಸ್ಪ್ರೇ ಮತ್ತೊಂದು ಸಲ ಕೊಡ್ಬೇಕು. ಅವಾಗ ಸುಳಿ ರೋಗ, ಅಡ್ಡು ನೋಡೋಕ್ಕಾಗಲ್ಲ, ಬರೋಲ್ಲ.
ಹ್ಞೂ ಹ್ಞೂ
ಅದು ಹತ್ತು ವರ್ಷ ಕ್ರಾಪ್ ಇದ್ದರೆ, ಐದು ವರ್ಷ ಇದ್ದರೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲ್ಲ. ಒಂದು ಆರು ವರ್ಷ ಆದರೆ ಸ್ವಲ್ಪ ಹಿಂಗಾರು ಜಾಸ್ತಿ ಬರುತ್ತೆ ಬರೋದ್ರಿಂದ.
ಓಕೆ.
ಇವಾಗ ಏನು ಕಂಟ್ರೋಲ್ ಇರುತ್ತೆ, ನಿಮ್ಮ ಪ್ಲಾಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಸ್ವಲ್ಪ ಹಿಂಗಾರು ಒಣಗ್ ಒಣಗ್ತಾ ಐತಿ, ಅದು ಕಂಟ್ರೋಲ್ ಆಗುತ್ತೆ ನಿಮಗೆ.
ಓಕೆ.